ಎಲ್ಲ ಪ್ರವಾಸಿಗರು ಗುಂಡ್ಲುಪೇಟೆಗೆ ಆಗಮಿಸ್ತಕ್ಕಂಥವ್ರು ತಮಗೆ ಒಂದು ಉತ್ತಮವಾದ ಒಂದು ಹೋಟೆಲ್ ವ್ಯವಸ್ಥೆ ಬೇಕಂದರೆ ಸೊ ನಾನೀಗ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸೊ ಅಲ್ಲಿಗೆ ಭೇಟಿ ನೀಡಿ, ತಮಗೆ ತುಂಬ ತುಂಬ ಅನುಕೂಲವಾಗಿದೆ. ಸೊ ನಮ್ಮಂಥ ಸಾಮಾನ್ಯ ಜನರಿಗೆ ಒಂದು ಸ್ಟ್ಯಾಂಡರ್ಡ್ ಹೋಟೆಲ್ ಪರಿಚಯ ಮಾಡಿಕೊಡ್ತೀನಿ. ಹಾಗೆ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಜನಕ್ಕೆ ಒಂದು ಸ್ಟ್ಯಾಂಡರ್ಡ್ ಹೋಟೆಲ್ ಪರಿಚಯ ಮಾಡಿಕೊಡ್ತೀನಿ. ಎರಡು ಹೋಟೆಲ್ಗಳು ಬಹಳ ಚೆನ್ನಾಗಿತ್ತು. ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮಾಡ್ಕೊಂಬಂದೆ, ಹಾಗೆ ರಾತ್ರಿ ಊಟದ ವ್ಯವಸ್ಥೆ ಒಂದು ಹೋಟೆಲ್ ಚೆನ್ನಾಗಿತ್ತು. ಸೊ ಬೆಟರ್ ಆ್ಯಂಡ್ ಗುಡ್ ಅಂದರೆ ನಮಗೆ ನೋಡಿ ಈಗ ನಾನು ಪರಿಚಯ ಮಾಡಿಕೊಡ್ತೀನಿ. ಸೊ ಈ ಸ್ಥಳಕ್ಕೆ ಆಗಮಿಸಿ ಇದರ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ನಾನೆಲ್ಲ ಪ್ರವಾಸಿಗರಿಗೆ ಈ ಭಾಗವಾಗಿ, ಈ ಗುಂಡ್ಲುಪೇಟೆ ಮಾರ್ಗ ಈ ಭಾಗವಾಗಿ ಆಗಮಿಸುವ ಪ್ರವಾಸಿಗರಿಗೆ ಈ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇದುವೇ ಅಂಬೇಡ್ಕರ್, ಡಾಕ್ಟರ್ BR Ambedkar ಭವನ. ಸೊ ಇದರಿಂದ ಸ್ವಲ್ಪ ಮುಂದೆ ಹೋದರೆ ನಾನೀಗ ಬಂಡೀಪುರದಿಂದ ಆಗಮಿಸ್ತಾ ಇದ್ದೀನಿ. ಇಲ್ಲೊಂದು ಸರ್ಕಲ್ ಸಿಗುತ್ತೆ. ಸೊ ದಯವಿಟ್ಟು ನಿರೀಕ್ಷಿಸಿ, ಸೂಕ್ತ ಮಾಹಿತಿ ನೀಡ್ತಾ ಇದ್ದೀನಿ. ಓ, ಸಿಗ್ನಲ್ ಬಿದ್ದಿದೆಯಾ ಮದು? ಸಿಗ್ನಲ್ ಇಲ್ಲ ಅಲ್ವಾ? ಸಿಗ್ನಲ್ ಇಲ್ಲ, ಸಿಗ್ನಲ್ ಬಿದ್ದಿದೆ ಅನ್ಕೊಂಬಿಟ್ಟೆ, ದಯವಿಟ್ಟು ಕ್ಷಮೆ ಇರಲಿ. ಅದು ಎಲ್ಲ ಲೈಟು ಸಿಂಕ್ ಆಗ್ತಾಯಿತ್ತು. ಓಹೋ ಹೋ ಹೋ ಹೋ, ತಾವು ವೀಕ್ಷಣೆ ಮಾಡಿ. ಸೊ ಇಲ್ಲೊಂದು ಥಿಯೇಟರ್ ಇದೆ, ಇಲ್ಲಿಗೆ ಬರ್ಬೇಕು ಮದು, ನೆನ್ಪು ಮಾಡಿ. ಮ್ಯಾಕ್ಸ್, ಯಾವುದೋ ಒಂದು ಮ್ಯಾಕ್ಸ್ ಅಂತ ಒಂದು ಚಿತ್ರ ಹಾಕೋರೆ ಇಲ್ಲೆಲ್ಲ, ಕಿಚ್ಚ ಸುದೀಪ್ದು ಮ್ಯಾಕ್ಸ್. ಸೊ ಬಂಧುಗಳೇ, ನಮ್ಮ ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ನಿಧಾನದಿಂದ ನಾನು ಯಾವ ಸಿನಿಮಾನೂ ನೋಡೋಕೆ ಹೋಗಲ್ಲ. ಅವರು ನಿಧಾನವಾದದ್ದೇ ಅಲ್ಲಿಗೆ ಎಂಡಾಗೋಯ್ತು ನಮ್ಮ ಸಿನಿಮಾ ಇಂಡಸ್ಟ್ರಿ. ಸಿನಿಮಾ ನೋಡೋದನ್ನೋದೇ, ಸಿನಿಮಾ ಜರ್ನಿ ಅನ್ನೋದೇ ಸ್ಟಾಪ್ ಆಗೋಯ್ತು. ವಿಷ್ಣುವರ್ಧನ್ ಅವ್ರದ್ದು ಸಿನಿಮಾಗಳು ಯಥೇಚ್ಛವಾಗಿ ನೋಡ್ತಾ ಇದೆ. ಆವಾಗ ವಿಷ್ಣುವರ್ಧನ್ ಅವರದ್ದು ಅಂತಲ್ಲ, ಎಲ್ಲ ಸಿನಿಮಾಗಳು ನೋಡ್ತಾ ಇದ್ವಿ. ಆದರೆ ಅವರ ಒಂದು ನಿಧನದಿಂದ ನಾವೊಂಥರ ಆಘಾತಕ್ಕೆ ಒಳಗೆ ಪಟ್ಟು ಸೊ ಈ ಸಿನಿಮಾ ಅನ್ನೋದನ್ನೇ ಮರ್ತು ಬಿಡ್ತೀವಿ. ಅಷ್ಟು ಬೇಜಾರಾಗೋಯ್ತದೆ. ಇಲ್ಲಿ ತನಕ ನಾವು ಸಿನಿಮಾನೇ ನೋಡಿಲ್ಲ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು. ಇನ್ನು ಏನು ಬಸ್ ಸ್ಟ್ಯಾಂಡ್ ಇದೆ ಇಲ್ಲಿ, ಸ್ವಲ್ಪ ಮುಂದೆ ಅವರ ಬಸ್ ಸ್ಟ್ಯಾಂಡ್ ಇದೆ.
ನೋಡಿ, ಇದು ಬಸ್ ಸ್ಟ್ಯಾಂಡು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಎರಡು ಹೋಟೆಲ್ ಪರಿಚಯ ಮಾಡಿಕೊಡ್ತೀನಿ, ಇದರ ಸದುಪಯೋಗ ಪಡೆಯಿರಿ. ಸೊ ಬೆಳಗಿನ ಟೈಮ್ ತಿಂಡಿ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಹೋಗ್ಬೇಕು. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಲಗಡೆ. ಸೊ ಬರ್ತಕ್ಕಂಥ ಎಲ್ಲ ಪ್ರವಾಸಿಗರು ಹೋಟೆಲ್ ಉದ್ಯಮ್ ತಾವು ಇಲ್ಲಿ ಗಮನಿಸ್ಬೋದು, ಹೋಟೆಲ್ ಉದ್ಯಮ್ ಭವನ್. ಸೊ ರಸ್ ನೋಡಿ ಎಷ್ಟು ರಸ್ ಇದರಲ್ಲಿ. ಸೊ ನಾನು ಹಾಗೆ ಸ್ವಲ್ಪ ಮುಂದೆ ಬಂದು ಇಲ್ಲೊಂದು ಹೋಟೆಲ್ ಪರಿಚಯ ಮಾಡಿಕೊಡ್ತೀನಿ. ಸೊ ಇದುವೇ ಎಲ್ಲಿ ಮತ್ತೆ ಅದು ಹೋಟ್ಲು? ನಮ್ಮಂಥ ಸಾಮಾನ್ಯ ಜನರಿಗೆ ನೋಡಿ ಸಂತೃಪ್ತಿ,
ಸಂತೃಪ್ತಿ ಬೆಳಗ್ಗೆ
ನೋಡಿ ಸಂತೃಪ್ತಿ ಫಾಸ್ಟ್ ಫುಡ್ಡು. ಸೊ ಇಲ್ಲಿಗೂ ಸಹ ಆಗಮಿಸಿ, ಬೆಳಗಿನ ತಿಂಡಿ ಬಹಳ ಅದ್ಭುತವಾಗಿರ್ತದೆ. ಓಕೆ, ಸೊ ಒಂದು ಊಟದ ವ್ಯವಸ್ಥೆ ಬೇಕಿದ್ದಲ್ಲಿ ಈ ಹೋಟೆಲ್ ಉದ್ಯಮಕ್ಕೆ ಬನ್ನಿ, ಬಹಳ ಚೆನ್ನಾಗಿ ಕೊಡ್ತಾರೆ, ಫುಡ್ಡೆಲ್ಲ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ನಮ್ಮ ಗುಂಡ್ಲುಪೇಟೆ ಮಾರ್ಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಿದ್ದೀನಿ. ಹೋಟೆಲ್ ಉದ್ಯಮ್ ನೋಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಮಗದೊಮ್ಮೆ ಹೇಳ್ತಿದ್ದೀನಿ. ಸೊ ನಾವು ಸಹ ಇಲ್ಲೇ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ರಾತ್ರಿ ಇಲ್ಲಿ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ವಿ, ಚೆನ್ನಾಗಿತ್ತು. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಪ್ರವಾಸಿಗರು, ನಮ್ಮ ಪ್ರಮೋಷನ್ ಗಿಮೋಷನ್ ಆ ಥರ ಏನಿಲ್ಲ ಪೌ, ನಮ್ದು ಯಾವುದೇ ಪ್ರಮೋಷನ್ಗಳು ವೀಡಿಯೋಗಳು ಮಾಡೋದಿಲ್ಲ. ನಾನು ಭಕ್ತಾದಿಗಳಿಗೆ ಪ್ರವಾಸಿಗರಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಮಾಹಿತಿ ನೀಡ್ತೀನಿ ಅಷ್ಟೇ. ನಮ್ಗೆ ಯಾರೂ ಪ್ರಮೋಷನು ಕೊಡೋದಿಲ್ಲ, ನಾವು ಮಾಡೋದೂ ಇಲ್ಲ. ಸೊ ತಾವು ವೀಕ್ಷಣೆ ಮಾಡ್ಬೋದು. ಇದುವೇ ಹೋಟೆಲ್ ಉದ್ಯಮ್ ಭವನ್. ಇಲ್ಲಿಗೆ ಬಂದು ಇದರ ಸದುಪಯೋಗನ ಪಡೆಯಿರಿ. ಧನ್ಯವಾದಗಳು. ನೋಡಿ, ಕೂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಅಯ್ಯೋ ಕತೆ, ಸಖತ್ ರಸ್ಸು. ಮತ್ತೆ ಏನು ಮಾಡೋಣ, ನಗರ ಹೊಡಿಬೇಕಾಗ್ತೇನೋ
ನಗರ ಅಲ್ಲಿ
ಇಲ್ಲಿ. ಅಲ್ಲ, ಅಲ್ಲೇನಿಲ್ವ ಅನ್ಸುತ್ತೆ ಈಗ, ನೋಡೋಣ.
ನೋಡೋಣ.
ಓಕೆ ಬನ್ನಿ. ಅಯ್ಯೋ ಭಗವಂತ, ನೋಡಿ ಹೋಟೆಲ್ ಉದ್ಯಮ್ ತುಂಬಿ ತುಳುಕ್ತೈತೆ. ಸೊ ಅಲ್ಲೇನಾದ್ರು ಸಿಗ್ಬೋದಂತ ಹೋಗ್ತಾ ಇದ್ದೀವಿ. ಸಖತ್ ರಸ್ ಇದೆ, ಯಾಕಂದ್ರೆ ಫುಡ್ ಆ ರೀತಿ ಇದೆ.
Pure veg hotel. So ನೋಡೋಣ, ಆ ಕಡೆ ಹೋಗ್ತಾ ಇದ್ದೀನಿ, ಬನ್ನಿ. ಹಾಂ, ಓಕೆ. ಏನೋ ಸ್ವಲ್ಪ ಒಳಗೆ ಕೊಂಡೋಗ್ತೀವಿ. ಓ, ಇಲ್ಲೂ ಅಷ್ಟೇ ತುಂಬ ರಸ್ಸು. ಅಲ್ಲೇ ಕೂತ್ಕೊಂಬಿಡಿ. ಏನು ನಾನು ತೊಳೆದಿದ್ದೇನೆ, ತೊಳ್ಕೊಬನ್ನಿ.